ಚಿಕ್ಕಬಳ್ಳಾಪುರ ತಾಲೂಕಿನ ಪೋಶೆಟ್ಟಹಳ್ಳಿ ಸ್ಥಳೀಯ ಆಡಳಿತದಿಂದ ಪ್ರತಿ ಬುಧವಾರ ನಮ್ಮೂರ ಸಂತೆ ನಡೆಯಲಿದ್ದು, ಇಂದು ಚಾಲನೆ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ಇಲ್ಲಿ ಸುಮಾರು ವರ್ಷಗಳ ಹಿಂದೆ ಸಂತೆ ನಡೆಯುತ್ತಿತ್ತು ಎಂದು ಹಿರಿಯರು ಹೇಳುತ್ತಿದ್ದರು. ಅದೇ ರೀತಿ ಈಗ ಸಂತೆ ಮಾಡಬೇಕೆಂದು ನಿರ್ಧರಿಸಿ ಗ್ರಾಮ ಪಂಚಾಯಿತಿಯಲ್ಲಿನ ಎಲ್ಲ ಸದಸ್ಯರು, ಸ್ತ್ರೀಶಕ್ತಿ ಸಂಘದ ಸದಸ್ಯರು, ಯುವ ಸಂಘ ಒಂದಾಗಿ ಇಂದು ನಮ್ಮೂರ ಸಂತೆ ಎಂದು ನಾಮಕರಣ ಮಾಡಿ ಪ್ರತಿ ಬುಧವಾರ ಸಂತೆ ನಡೆಯುವಂತೆ ಮಾಡಿದ್ದೇವೆ ಎಂದರು. ರೈತರು ಹಾಗೂ ವರ್ತಕರು ಸೇರಿ ಸಂತೆ ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಬೆಳೆಸಬೇಕು ಎಂದು ಕೋರಿದರು.
ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಅಂತ ಬಯಸ್ತಾ ಇದ್ದೀರಾ?
ಇವತ್ತು ನಮ್ಮ ಪೋಶೆಟ್ಟಹಳ್ಳಿಯಲ್ಲಿ ನಮ್ಮೂರ ಸಂತೆ ಪ್ರಾರಂಭ ಆಗಿದೆ. ಇದು ಇಪ್ಪತ್ತು ಮೂವತ್ತು ವರ್ಷಗಳ ಕನಸು. ಆ ಹಿಂದೆನೇ ಆಗಬೇಕಾಗಿತ್ತು. ಹಂದಿಗಳ ಸಂತೆ ನಡೀತಾ ಇತ್ತು. ಈಗ ಈಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಏನಿದೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಸ್ಥಳೀಯ ಮುಖಂಡರ ಸಹಕಾರ ತಗೊಂಡು, ಅಕ್ಕಪಕ್ಕದ ಗ್ರಾಮಸ್ಥರ ಪಂಚಾಯತ್ಗಳ ಸಹಕಾರ ತಗೊಂಡು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದೊಂದು ಮೊದಲನೇ ವಾರದಲ್ಲೇ ಅಭೂತಪೂರ್ವವಾದಂಥ ಯಶಸ್ಸನ್ನು ಕಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬೆಳಿಬೇಕು. ಇದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟವರೆಗೂ ಹೋಗುವಂಥ ಅವಕಾಶಗಳಿದೆ ಈ ಒಂದು ಸಂತೆಗೆ. ಆ ರೀತಿ ಬೆಳಿಬೇಕು. ಆ ರೀತಿ ಬೆಳಿಬೇಕಾದ್ರೆ ಎಲ್ಲ ಕಡೆಯ ವ್ಯಾಪಾರಸ್ಥರು ಮತ್ತು ರೈತರು ಹೆಚ್ಚಿನ ಗಮನವನ್ನು ಇದ್ರ ಬಗ್ಗೆ ತೋರಬೇಕಾಗುತ್ತೆ.
ಮುಖಂಡ ಎಸ್ಆರ್ಎಸ್ ದೇವರಾಜ್ ಮಾತನಾಡಿ, ಇಲ್ಲಿ ಸಂತೆ ನಡೆಯುವುದರಿಂದ ಅಭಿವೃದ್ಧಿಯಾಗುತ್ತದೆ, ಸುತ್ತಮುತ್ತಲಿನ ರೈತರಿಗೆ ಅನುಕೂಲವಾಗುತ್ತದೆ. ಪೋಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಹದಿನಾರು ಹಳ್ಳಿ ಹೊಂದಿರುವ ದೊಡ್ಡ ಗ್ರಾಮ ಪಂಚಾಯಿತಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಪಟ್ಟಣ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ನಮ್ಮೂರ ಸಂತೆ ನಡೆಯುವುದು ಅಗತ್ಯವಿದೆ ಎಂದರು. ಪ್ರತಿ ಬುಧವಾರ ಸಂತೆ ನಡೆಯುವುದರಿಂದ ಕೆಲ ಮಹಿಳೆಯರಿಗೆ, ನಿರುದ್ಯೋಗ ಯುವಕರಿಗೆ ಕೆಲಸ ಒದಗಿಸುವಂತೆ ಆಗುತ್ತದೆ. ರೈತರಿಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಗೆ ಹೋಗುವ ಅಗತ್ಯ ಇರಲ್ಲ. ಇಲ್ಲಿಯೇ ಇರುವುದರಿಂದ ಚಿಕ್ಕಬಳ್ಳಾಪುರ ಮಾರುಕಟ್ಟೆಗೆ ಸಾಗಿಸುವ ವಾಹನಗಳ ವೆಚ್ಚ ಕಡಿತಗೊಳ್ಳುತ್ತದೆ. ಇದರಿಂದಾಗಿ ರೈತರಿಗೂ ಹಣ ಉಳಿಯುವಂತಾಗುತ್ತದೆ. ಒಟ್ಟಾರೆಯಾಗಿ ನಮ್ಮೂರ ಸಂತೆ ನಡೆಯುವುದರಿಂದ ಪೋಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಅನುಕೂಲವಾಗಿದೆ ಎಂದರು. Shashikiran S, C T V news, Manchenahalli.